ಉತ್ತರ ಕನ್ನಡದಲ್ಲಿ ಕಾಂಗ್ರೆಸ್ಗೆ ವರದಾನವಾಗುತ್ತಾ ಬಿಜೆಪಿಯ ಒಡಕು. ಜಿಲ್ಲೆಯಲ್ಲಿ ಅಭ್ಯರ್ಥಿ ಕಾಗೇರಿ ಪರ ದೃಢವಾಗಿ ನಿಲ್ತಾ ಇಲ್ಲ ಪಕ್ಷದ ಮುಖಂಡರು. ನೋಡಿ, ಸ್ವಪಕ್ಷದವರ ಒಂದು ಅಸಮಾಧಾನವೇ ಇಲ್ಲಿ ಮುಳುವಾಗುತ್ತಾ ಅನ್ನೋದು ಬಿಜೆಪಿ ಅಭ್ಯರ್ಥಿಗೆ. ಆಮೇಲೆ ಇದು ಕಾಂಗ್ರೆಸ್ ಅಭ್ಯರ್ಥಿಗೆ ಅನುಕೂಲ ಆಗ್ಬೋದು. ಇನ್ನು ಪ್ರಚಾರದ ಅಖಾಡಕ್ಕೆ ಇಳಿತಾನೆ ಇಲ್ಲ ananth kumar hegde. ತಮ್ಮ ಪುತ್ರನನ್ನ ಕಾಂಗ್ರೆಸ್ ಸೇರಿಸಿದ್ದಾರೆ ಬಿಜೆಪಿ ಶಾಸಕ ಶಿವರಾಮ್ ಹೆಬ್ಬಾರ್. ಬಹಿರಂಗವಾಗಿ ಬಿಜೆಪಿ ಅಭ್ಯರ್ಥಿ ವಿರುದ್ಧ ಶಿವರಾಮ್ ಹೆಬ್ಬಾರ್ ಟೀಕೆ ಮಾಡ್ತಾ ಇದ್ದಾರೆ. ಏನು ಹೆಗಡೆ ಅಭಿಮಾನಿಗಳ ಮುನುಸು ಮುಂದುವರೆದಿದೆ ಬಿಜೆಪಿ ವಿರುದ್ಧ. ಅನಂತ್ ಕುಮಾರ್ ಹೆಗಡೆಗೆ ಟಿಕೆಟ್ ತಪ್ಪಿದ್ರಿಂದ ಹಿಂದುತ್ವ ಅಸ್ತ್ರವೂ ಕೂಡ ಟುಸ್ಸಾಗಿದೆ. ಈಗ ಯಾವಾಗಲೂ ಅವರು ಹಿಂದುತ್ವದ ಮೇಲೆ ಓಟ್ ಕೇಳಿ ಆಯ್ಕೆ ಆಡ್ಕೊಂಡು ಬರ್ತಾ ಇದ್ರು ಐದು ಬಾರಿ. ನೋಡಿ, ಈಗ ಕಾಗೇರಿಗೆ ಯಾರ ಬಲ ಇದೆ? ಏಕಾಂಗಿ ಹೋರಾಟ ಅಂತ ಅನಿಸ್ತಾ ಇದೆ. ಇದು ಅಂಜಲಿ ನಿಂಬಾಳ್ಕರ್ ಅವರಿಗೆ ಪ್ಲಸ್ ಆಗುವುದೇ ಜಾಸ್ತಿ ಕಾಣಿಸ್ತಾ ಇದೆ. ananth kumar hegde ಅವ್ರದ್ದು ಅಷ್ಟೇ, ಅವ್ರ ವೋಟ್ ಬ್ಯಾಂಕ್ ಇದೆ ಅಲ್ಲಿ, ಟಿಕೆಟ್ ಸಿಗದೇ ಇರ್ಬೋದು ಅವ್ರಿಗೆ, ಅವ್ರದ್ದೇ ಆದಂಥ ಸಾಂಪ್ರದಾಯಿಕ ಮತಗಳಿದಾವೆ, ಹಿಂದುತ್ವದ ಬೇಸ್ ಇದೆ ಅಲ್ಲಿ ananth kumar hegde ಅವ್ರದ್ದು ಪರ್ಸ್ನಲಿ. ಆಮೇಲೆ ಶಿವರಾಮ್ ಹೆಬ್ಬಾರು ಯಲ್ಲಾಪುರ ಕ್ಷೇತ್ರ ಅವ್ರದ್ದು, ಅವ್ರದ್ದು ಅಷ್ಟೇ, ಅವರು ಕಾಂಗ್ರೆಸ್ನಿಂದ ಬಿ ಜೆ ಪಿಗೆ ಬಂದು ಗೆದ್ದಂಥವ್ರು, ಅವ್ರದ್ದು ವೋಟ್ ಇರಲ್ವ ಅಲ್ಲಿ. ಅವ್ರ ಪುತ್ರನ ಕಾಂಗ್ರೆಸ್ ಸೇರ್ಪಡೆಗೊಳಿಸಿದ್ರು. ಅವ್ರದ್ದೆಲ್ಲ ಮಾನಸಿಕತೆ ದೇಹ ಮಾತ್ರ ಅವ್ರದ್ದು ಬಿ ಜೆ ಪಿಲಿದೆ, ಉಳಿದಂಥದ್ದೆಲ್ಲ ಕಾಂಗ್ರೆಸ್ ಕಡೆನೇ ಇದೆ. ananth kumar hegde ಅವ್ರದ್ದು ಕೂಡ ಅಷ್ಟೇ, ಟಿಕೆಟ್ ಕೈ ತಪ್ಪಿದ್ದಕ್ಕೆ ಮುನಿಸ್ಕೊಂಡಿದ್ದಾರೆ ಅವರು. ಅವ್ರ ಅಭಿಮಾನಿಗಳಂತರೂ ಕೂಡ ಮನೆಯಿಂದ ಆಚೆನೇ ಬರ್ತಾ ಇಲ್ಲ, ಕಾಗೇರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಇದೆಲ್ಲವೂ ಕೂಡ ಅಂಜಲಿ ನಿಂಬಾಳ್ಕರ್ಗೆ ವರದಾನ ಆಗುವುದೇ ಬಹುತೇಕವಾಗಿ ನಿಶ್ಚಿತ ಅಂತ ಅನ್ನಿಸ್ತಾ ಇದೆ. ಒಳ ಏಟು ಕಾಗೇರಿ ಅವ್ರಿಗೆ ಈ ಬಾರಿ. ಆಮೇಲೆ ಸ್ಥಳೀಯ ಮುಖಂಡರು ಕೂಡ ಸಾಥ್ ಕೊಡ್ತಾ ಇಲ್ಲ. ಬಿ ಜೆ ಪಿಯ ಫೈರ್ ಬ್ರ್ಯಾಂಡ್ ಆಗಿದ್ದಂಥವ್ರು ananth kumar hegde ಹಿಂದುತ್ವದ ಬೆಂಕಿ ಚೆಂಡು ಆಗಿದ್ದರು, ಆದರೆ ಅವರಿಗೆ ಟಿಕೆಟ್ ಕೊಡಲಿಲ್ಲ. ಹಾಗಾಗಿ ಅವರ ಅಭಿಮಾನಿಗಳು, ಬಿ ಜೆ ಪಿಯ ನಿಷ್ಠಾವಂತ ಕಾರ್ಯಕರ್ತರು ಅಲ್ಲಿ ಮುನಿಸ್ಕೊಂಡಿದ್ದಾರೆ. ಅವರು ತಟಸ್ಥರಾಗಿದ್ದಾರೆ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ಗೆ ಪ್ಲಸ್ ಆಗುವುದೇ ಹೆಚ್ಚಿನ ಸಾಧ್ಯತೆ ಇದೆ.